ತುಂಬ ಕಮ್ಮಿ ತುಂಬ ವ್ಯಾಪಾರನೇ ಇಲ್ಲ. ಮತ್ತು ಎಲೆಗಳೇನೋ ಬಂದಿದೆ, ಎಲೆ ಅಲ್ಲಿ ಡಿಮ್ಯಾಂಡ್ ಇದೆ, ಇಲ್ಲಿ ವ್ಯಾಪಾರದಲ್ಲಿ ಏನೂ ಹೆಚ್ಚಾಗಿ ವ್ಯಾಪಾರ ನಡೆಯಲ್ಲ.
ಎಲ್ಲಿ ಮೇಡಮ್ ಡಿಮ್ಯಾಂಡ್ ಇರೋದು?
ಈ ಬಜಾರು ಅಂತ ಇರುತ್ತೆ, ಅಲ್ಲಿ ತುಂಬಾ ಡಿಮ್ಯಾಂಡು. ಅಲ್ಲಿಂದ ತಂದು ಇಲ್ಲಿ ನಾವು 10 ರೂಪಾಯಿ ಇಟ್ಕೊಂಡು ಮಾಡೋಣ ಅಂದರೆ ವ್ಯಾಪಾರ ನಡೆಯಲ್ಲ.
ಹಾಂ ಹಾಂ. ಈಗ ಬೆಲೆ ಏರಿಕೆ ಆಗಿದೆ, ಇಳಿಕೆ ಆಗಿದೆ ಮೇಡಮ್?
ಹಾಂ, ಇಳಿಕೆ ಆಗಿದೆ ಎಲೆನೇ. ಫಸ್ಟು ಈ ಹೋದ ತಿಂಗಳಲ್ಲಿ 250 ರೂಪಾಯಿ ಇದ್ದ ಕಟ್ಟು ಇವಾಗ 100 ರೂಪಾಯಿ ಆಗೈತೆ, 50 ರೂಪಾಯಿ ಆಗಿದೆ.
ಹಾಂ ಹಾಂ ಹಾಂ
ಹಂಗಾಗಿ ಇವಾಗ ನಮಗೆ ವ್ಯಾಪಾರ ಬಿದ್ದೋಗ್ಬಿಟ್ಟೈತೆ.
ಹಾಂ ಹಾಂ
ನಾವು 10 ರೂಪಾಯಿ ಕವಳಿಗೆ ಅಂದರೂ ಜನ ನಿಂತ್ಕೊತಾ ಇಲ್ಲ.
ಹಾಂ ಹಾಂ. ಅಂದರೆ ಯಾಕೆ ಮೇಡಮ್ ಅದು ಕಡಿಮೆ ಆಗಿದೆ?
ಯಾಕೆ ಅಂದರೆ ಏನು ಕಾರ್ಯ ಇದ್ದರೂ ಕೂಡ ಯಾರೂ ಎಲೆನ ತುಂಬ ಉಪಯೋಗಿಸ್ತಾ ಇಲ್ಲ, ಯಾರೂ ಜಾಸ್ತಿ ತಗೋತಾ ಇಲ್ಲ, ಯಾರೂ ತಿನ್ನಲ್ಲ, ಯಾರು ನಾವು ಉಪಯೋಗಿಸಲ್ಲ ಎಲೆ ಅಡಿಕೆನ ಅಂತಂತಾರೆ.
ಎಲ್ಲ ಅಡಿಕೆ.
ಹಂಗಾಗಿ ನಾವು ಇದನ್ನು ಕಸುಬು ಕಲ್ತ್ಬಿಟ್ಟಿವಲ್ವ, ಏನಂತ ಕುಂತ್ಕೊಂಡ್ರೆ ಇಲ್ಲಿ ವ್ಯಾಪಾರನೇ ಇಲ್ಲ ತುಂಬಾ.
ಹಾಂ ಹಾಂ ಹಾಂ
ನಮ್ಗೊಳಗಂತೂ ತುಂಬಾ ಲಾಸು.
ಹಾಂ.
ಈಗ ಒಂದಿನ ತಡೀತದೆ, 2 ದಿನ ತಡೀತದೆ ಎಲೆ, ಮೂರನೇ ದಿನಕ್ಕೆ ಹೋಗ್ಬಿಡ್ತದೆ.
ಹೋಗ್ಬಿಡುತ್ತೆ.
ಅದೆಲ್ಲ ತೆಗ್ದು ನಾವು ಹೊರ್ಗಡೆ ಹಾಕೋದೆ, ಅದು ಲಾಸೇ ನಮಗೆ.
ಹಾಂ ಹಾಂ ಹಾಂ
ಹಂಗಾಗಿ ಏನು ಜೀವನ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟೈತೆ.
ಹಾಂ. 10 ಎಲೆಗೆ ಎಷ್ಟು ಬೀಳುತ್ತೆ ಮೇಡಮ್ ಹಂಗಾರೆ?
10 ಎಲೆಗೆ 20 ರೂಪಾಯಿ ನಡೀತಾಯಿತ್ತು, ಇವಾಗ 10 ರೂಪಾಯಿ ಹೇಳಿದ್ರು ನಿಂತ್ಕೊತಾ ಇಲ್ಲ ಜನ.
ಹಾಂ ಹಾಂ ಹಾಂ.
10 ರೂಪಾಯಿ ಅಂದರೆ ನಿಂತ್ಕೊಳ್ಳೋದಿಲ್ಲ ಜನ.
ಮದುವೆ ಸಮಾರಂಭಗಳಿದ್ರೆ ನಿಮ್ಗೆ ಆಗ್ತಾ ಇತ್ತು.
ಮದುವೆ ಸಮಾರಂಭಗಳಲ್ಲಿ ಆಗಬೇಕಿತ್ತು, ಆಯ್ತಾ ಇಲ್ಲ ಇವಾಗ ಯಾಕೋ ಈ ನಡುವೆ.
ಇದ್ರಲ್ಲ ವ್ಯಾಪಾರ ಆಗ್ತಾ ಇಲ್ಲ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಮೇಡಮ್?
ನಾವು ಸುಮಾರು ಒಂದು 25.
25 ವರ್ಷದಿಂದ. ತಾವೇ ಎಲ್ಲಿ?
ನಮ್ಮ ತಾಯಿ ಮಾರ್ತಾಯಿದ್ರು, ನಮ್ಮ ತಾಯಿ ಇದ್ದರು. ನಮ್ಮ ತಾಯಿ ಹೋದ್ಮೇಲೆ ನಾವು ಮಾರ್ತಾಯಿರೋದು.
ನಿಮ್ಮ ಹೆಸರು ಮೇಡಮ್? ವ್ಯಾಪಾರ.
ಸರ್, ಇವಾಗ ಇಳಿಕೆ ಆಗಿದೆ. ಮದುವೆ ಸೀಸನ್ನು ಮತ್ತು ಹಬ್ಬ ಹರಿದಿನ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಇವಾಗ 150 ಇದೆ, ಆವಾಗ 250 ಗಂಟ್ಲು ಆಗುತ್ತೆ ಸರ್.
ನೀವು ಎಲ್ಲಿಯವರು ಮೇಡಮ್?
ಸರ್, ನಾವಿಲ್ಲೇ Mysore ವರು, ಅಶೋಕಪುರಂ ಅವರು ಸರ್.
ಹಾಂ ಹಾಂ ಹಾಂ. ಈಗ ಯಾಕೆ ಇಳಿಕೆ ಆಗಿದೆ ಮೇಡಮ್?
ಸರ್, ಇವಾಗ ಸ್ವಲ್ಪ ಅಷ್ಟು ಸೀಸನ್ ಇಲ್ಲ, ಇವಾಗ ಮುಂದೆ ಸೀಸನ್ ಆಗುತ್ತೆ. ಮದುವೆ ಲಗ್ನ ಸ್ಟಾರ್ಟ್ ಆದಾಗ ಜಾಸ್ತಿ ಆಗುತ್ತೆ ಸರ್.
ಈಗ ಯಾವುದೋ ಹಬ್ಬಗಳಿಲ್ಲ ಆ ಥರ.
ಸ್ವಲ್ಪ ಕಡಿಮೆ ಇದೆ ಅನ್ನೋದ್ರಿಂದ ಸ್ವಲ್ಪ ಇಳಿಕೆ ಐತೆ. ಆಮೇಲೆ ಮರ ಈಗ ಉದ್ರ ಕಾಲ ಅಲ್ವೇ, ಅದಕ್ಕೆ ಸ್ವಲ್ಪ ರೈಟ್ ಕಡಿಮೆ ಇದೆ. ಚಿಗುರ ಕಾಲ ಜಾಸ್ತಿ ಆದಾಗ ಸ್ವಲ್ಪ ರೈಟ್ ಇರುತ್ತೆ
ಅಂದ್ರೆ ಕಡಿಮೆ ಅಂದ್ರೆ ಎಷ್ಟಾಗ್ಬೋದು ಮೇಡಮ್? ಜಾಸ್ತಿ ಅಂದ್ರೆ ಎಷ್ಟಾಗ್ಬೋದು?
ಸರ್. ಇವಾಗಿನ ರೇಟ್ 150 ಇದೆ.
ಹಾಂ,
ನೆಕ್ಸ್ಟು ಆ ಸೀಸನ್ ಬಂತು ಅಂದರೆ 200, 250 ಆ ಥರ ಆಗುತ್ತೆ. 300 ಗಂಟ್ಲು ಹೋಗುತ್ತೆ.
300 ತನಕನೂ ಹೋಗುತ್ತೆ. ಈಗ ಒಂದು 10 ಎಷ್ಟು ಬೀಳ್ಬೋದು ಮೇಡಮ್ ಜನ ತಗೋತೀನಿ ಅಂದ್ರೆ?
ಸರ್, ಇವಾಗಿನ ರೇಟ್ ಆದರೆ 10 ಎಲೆಗೆ 10 ರೂಪಾಯಿ, 15 ರೂಪಾಯಿ ಇಷ್ಟು ಈ ಥರ ಬೀಳುತ್ತೆ. ಆವಾಗ ರೇಟ್ ಅಂದರೆ 20 ರೂಪಾಯಿ ಮೇಲೆ ಬೀಳುತ್ತೆ.
20 ರೂಪಾಯಿ, 30 ರೂಪಾಯಿ.
20 ರೂಪಾಯಿ ಮೇಲೆ ಬೀಳುತ್ತೆ ಸರ್.
ಈಗ ವ್ಯಾಪಾರ ಆಗ್ತಾ ಇದೆ ಜನರು?
ಪರವಾಗಿಲ್ಲ ಸರ್, ಆಗುತ್ತೆ.
ಸ್ವಲ್ಪ ಪರವಾಗಿಲ್ಲ. ಹೇಳಿ ಮೇಡಮ್.
ಮದುವೆ ಸಮಾರಂಭ ಏನೂ ಇಲ್ವಲ್ಲ ಸರ್, ಹಾಗಾಗಿ ಇಳಿಕೆ ಆಗಿದೆ.
ಹಾಂ
ಮದುವೆಗಳು ಸಮಾರಂಭ ಆದರೆ 200 ರೂಪಾಯಿ, 250 ಹಿಂಗೆ ಆಯ್ತದೆ ಸರ್ ಕಟ್ಟು.
ಹಾಂ ಈಗ ಎಷ್ಟಿದೆ ಮೇಡಮ್?
ಇವಾಗ 100, 150, 100 ರೂಪಾಯಿ ಈ ಥರ ಇದೆ.
ಕಡಿಮೆ ಆಗ್ಬಿಟ್ಟಿದೆ.
ಕಡಿಮೆ ಆಗೈತೆ ಸರ್.
ಆದರೆ ವ್ಯಾಪಾರ ಅಷ್ಟಕ್ಕಷ್ಟೇ.
ಅಷ್ಟಕ್ಕಷ್ಟೇ ಸರ್.
ಹಾಂ ಹಾಂ ಬೇಡಿಕೆಯನ್ನು ಬರ್ತಾ ಇಲ್ಲ.
ಏನೂ ಬರ್ತಾಯಿಲ್ಲ ಸರ್.
ಯಾಕೆ ಮೇಡಮ್ ಈಗ?
ಎಲ್ಲ ಏನು ಸಮಾರಂಭಗಳು ಇಲ್ವಲ್ಲ ಸರ್, ಅದರಿಂದ ಕಡಿಮೆ ಆಗ್ಬಿಟ್ಟೈತೆ.
ಈಗ ಜನ ಬಂದಂಥವ್ರು ಏನಂತ ಹೇಳ್ತಾರೆ, ಗ್ರಾಹಕರು ನಿಮ್ಮಲ್ಲಿ ರೆಗ್ಯುಲರ್ ಆಗಿ ಬರೋರು?
ಕಡಿಮೆ ಆಗೈತಲ್ಲ, ಇನ್ನೂ ಕಡಿಮೆ ಕೊಡಿ ಅಂತ ಕೇಳ್ತಾರೆ.
ಇನ್ನೂ ಕಡಿಮೆ ಕೊಡಿ ಅಂದರೆ ನಿಮ್ಮ ಜೀವನ ಚೆನ್ನಾಗಿ ನಡೀತಾ ಇದೆಯಾ?
ಹಾಂ. ಇಲ್ಲ ಸರ್, ಕಷ್ಟ, ಜೀವನ ತುಂಬ ಕಷ್ಟ.
ತಮ್ಮ ಹೆಸರು ಮೇಡಮ್?
ಹೇಮ ಅಂತ.
150 ರೂಪಾಯಿ ಮಾರ್ತೀವಿ, ಅದು ಕಡಿಮೆ ಅಲ್ಲ, ಇಲ್ಲಿನ ಬೆಲೆಯಲ್ಲಿ ಕಡಿಮೆ.
ಈಗಿನ ಬೆಲೆ ಕಡಿಮೆ. ಚಿಕ್ಕ ಕರಡಿ ಇದೆಯಲ್ಲ ಸರ್, ಆ ಸೆಂಟ್ರಲ್ಲಿ ಇದೆ ಈ ಕಡೆ ಡೌನಲ್ಲಿ.
ಹಾಂ ಹಾಂ ನೋಡಿಲ್ಲ ನಮ್ಮನ್ನ. ಓಕೆ, ನಮ್ಮನ್ನು ತಗೊಳ್ಳೋದು ಒಂದು ಇಬ್ರದ್ದು ಇಬ್ರದ್ದೇ ಹಂಗಾಗ್ಬಿಟ್ಟು ನೋಡಪ್ಪ.
ಒಂದು ನಿಮಿಷ.
ಹತ್ತಲೆ ಹತ್ತಲೆ.